ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya Kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ.
ಇವತ್ತಿನ ವಿಡಿಯೋದಲ್ಲಿ ಈ ವರ್ಷದಿಂದ ವರಮಹಾಲಕ್ಷ್ಮಿ ಹಬ್ಬನ ಶುರು ಮಾಡೋರು ಹೇಗೆ ಶುರು ಮಾಡಬೇಕು, ಇದೇ ಮೊದಲು ಈ ಹಬ್ಬನ ಆಚರಣೆ ಮಾಡ್ತಾ ಇದ್ದೀವಿ ಅಂತ ಅನ್ನೋರು ಪೂಜೆನ ಯಾವ ರೀತಿ ಮಾಡ್ಕೋಬೇಕು, ಮತ್ತು ಪೂಜೆ ಎಲ್ಲಿಂದ ಶುರು ಮಾಡಬೇಕು, ಏನೆಲ್ಲ ನಾವು ತಗೋಬೇಕು, ಪೂಜೆಯ ವಿಧಾನ ಎಲ್ಲ ಹೇಗೆ, ಯಾವ ನೈವೇದ್ಯ ಮಾಡಿದ್ರೆ ಶ್ರೇಷ್ಠವಾಗಿರುತ್ತೆ, ಇನ್ನು ದೇವ್ರ ಮುಂದೆ ಎಷ್ಟು ದುಡ್ಡನ್ನು ಇಡಬೇಕು, ಯಾವ ಒಡವೆನ ಹಾಕಬೇಕು, ಇನ್ನು ದೇವಿಗೆ ಸೀರೆ ಯಾವ ಬಣ್ಣದ್ದು ತಗೋಬೇಕು, ಸಾಕಷ್ಟು ಪ್ರಶ್ನೆಗಳಿರುತ್ತೆ. ಹಾಗೆ ಸಾಕಷ್ಟು ಕನ್ಫ್ಯೂಷನ್ ಕೂಡ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ನಾನು ನನಗೆ ತಿಳಿದಿರುವಂಥ ಒಂದಿಷ್ಟು ವಿಚಾರಗಳನ್ನು ನಾನು ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಕೊನೆವರೆಗೂ ನೋಡಿ, ಏಕೆಂದರೆ ಮೊದಲನೇ ವರ್ಷ ಶುರು ಮಾಡ್ತಾ ಇದ್ದೀರಾ ಅಂತ ಅಂದರೆ ಎಲ್ಲ ವಿಚಾರನೂ ಕೂಡ ತಿಳ್ಕೊಂಡಿದ್ರೆ ಒಳ್ಳೆಯದು. ಏಕೆಂದರೆ ಈ ಒಂದು ಹಬ್ಬಕ್ಕಂತೂ ಎಷ್ಟು ತಿಳ್ಕೊಂಡ್ರೂ ಕೂಡ ಸಾಲದು. ಏಕೆಂದರೆ ಒಂದೊಂದು ವರ್ಷಕ್ಕೂ ಒಂದೊಂದು ವಿಷಯ ತಿಳ್ಕೊಳ್ಳೋ ಅಂಥದ್ದು ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಬನ್ನಿ ಇವಾಗ ಈ ವಿಡಿಯೋನ ಶುರು ಮಾಡೋಣ. ಮೊದಲನೇದಾಗಿ ದೇವ್ರ ಮನೆನ ಕ್ಲೀನ್ ಮಾಡುವಾಗ ಯಾವುದೇ ಕಾರಣಕ್ಕೂ ಪೊರ್ಕೆನ ಉಪಯೋಗಿಸ್ಕೋಬಾರ್ದು. ಒಂದು ಒಳ್ಳೆ ಬಟ್ಟೆನ, ಅಂದರೆ ಮಡಿ ಬಟ್ಟೆನ ಇಟ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಎಲ್ಲ ದೇವ್ರಿಗೂ ಕ್ಲೀನ್ ಮಾಡೋಕೆ ಅಂತಲೇ ಒಂದು ಬಟ್ಟೆನ ಇಟ್ಕೋಬೇಕು. ದೇವ್ರ ಮನೆ ಹೊಸ್ಲಿರುತ್ತಲ್ಲ, ಅಲ್ಲಿಂದ ಒರೆಸ್ಕೊಂಬರ್ಬೇಕು, ಒಳಗಡೆಗೆ ಗುಡಿಸ್ಕೊಂಡು ಬರಬೇಕು. ಒಳಗಡೆಯಿಂದ ಹೊರಗಡೆ ಗುಡಿಸ್ಬಿಟ್ಟು ಕಸವನ್ನು ಹೊರಗಡೆ ಹಾಕಬಾರ್ದು. ನಾವು ಮನೆ ಕಸ ಬೇಕಾದರೆ ಒಳಗಡೆಯಿಂದ ಗುಡಿಸ್ಬಿಟ್ಟು ಹೊರಗಡೆ ಹಾಕ್ತೀವಿ, ಆದರೆ ದೇವ್ರ ಮನೆ ಮಾತ್ರ ಹೊರಗಡೆಯಿಂದ ಗುಡಿಸಿ ಒಳಗಡೆನೆ ಕಸವನ್ನು ಎತ್ತಾಕೋಬೇಕು. ದೇವ್ರ ಮನೆನ ಗುಡಿಸೋದಿಕ್ಕೆ ಅಂತಲೇ ಒಂದು ಬಟ್ಟೆಯನ್ನು ಇಟ್ಕೊಂಬಿಡಿ. ಆ ಬಟ್ಟೆಯಿಂದ ನೀವು ಗುಡಿಸ್ಕೋಬೇಕು. ಒಂದು ಟವಲ್ ಆ ಥರ ಏನಾದರೂ ಒಂದು ಚಿಕ್ಕ ಟವಲ್ ಆ ಥರ ಎಲ್ಲ ಬರುತ್ತಲ್ಲ, ಅದನ್ನು ಒರೆಸ್ಕೊಳ್ಳೋದಕ್ಕೆ ಅಂತಲೇ ಇಟ್ಕೊಂಬಿಡಿ. ಪೊರ್ಕೆ ಮಾತ್ರ ಉಪಯೋಗಿಸ್ಕೋಬಾರ್ದು. ಒಂದು ಒಳ್ಳೆ ಕಾಟನ್ ಬಟ್ಟೆಗಳನ್ನು ದೇವ್ರ ಮನೆಗೆ ಕ್ಲೀನಿಂಗ್ ಅಂತಲೇ ಇಟ್ಕೊಂಬಿಡಿ. ಇನ್ನು ದೇವ್ರ ಫೋಟೋ, ದೇವ್ರ ಸಾಮಾನುಗಳನ್ನು ಒರೆಸೋದಕ್ಕೆ ಅಂತಲೇ ಬೇರೆ ಬಟ್ಟೆನ ಇಟ್ಕೋಬೇಕು. ಇನ್ನು ನೆಲವನ್ನು ಗುಡಿಸೋದಕ್ಕೂ ಅಂತಲೇ ಬೇರೆ ಬಟ್ಟೆನ ಇಟ್ಕೋಬೇಕು. ಅದನ್ನು ಪ್ರತಿದಿನ ತೊಳೆದ್ಬಿಟ್ಟು ಚೆನ್ನಾಗಿ ಒಗೆದ್ಬಿಟ್ಟು ಒಣಗಿಸಿ ಎತ್ತಿಕ್ಕೋಬೇಕು. ಇನ್ನು ನಾವು ಒರೆಸ್ಕೋಬೇಕಾದ್ರೂ ಅಷ್ಟೇ, ದೇವ್ರ ಮನೆನ ಹೊಸ್ಲು ಏನಿರುತ್ತೆ ಆ ಹೊಸ್ಲು ಆ ಕಡೆ ಈ ಕಡೆ ಅರಿಶಿನ ಕುಂಕುಮ ಇಟ್ಟಿರ್ತೀವಲ್ಲ, ಎಲ್ಲನೂ ಕೂಡ ಒರೆಸ್ಕೋಬೇಕು. ನೀಟಾಗಿ ಹೊರಗಡೆಯಿಂದ ಒಳಗಡೆಗೆ ಒರೆಸ್ಕೊಂಡು ಹೋಗ್ಬೇಕು. ದೇವ್ರ ಮನೆನ ಗುಡಿಸ್ಬಿಟ್ಟು, ಅಂದರೆ ಬಟ್ಟೆನಲ್ಲಿ ಗುಡಿಸ್ಕೊಂಡ್ಬಿಟ್ಟು ಒರೆಸಿದಾದ್ಮೇಲೆ ಒದ್ದೆ ಆರೋವರೆಗೂ ಮತ್ತೆ ತುಳ್ಕೊಂಡು ಓಡಾಡೋದು ದೇವ್ರ ಮನೆಯಲ್ಲಿ ಮಾಡಬಾರ್ದು. ದೇವ್ರಿಗೆ ರೆಡಿ ಮಾಡೋದಕ್ಕೆ ಅಂತನೋ ಅಥವಾ ಹೂ ಇಡೋದಕ್ಕೆ ಅಂತನೋ ಅವಾಗವಾಗ ತುಳ್ಕೊಂಡು ಹೋಗಬಾರ್ದು. ಒಂದು ನಿಮಿಷ ಅದು ಒಣಗೋವರೆಗೂ ಕೂಡ ಹಾಗೆ ಬಿಟ್ಬಿಡಿ. ನೀಟಾಗಿ ಮೂಲೆ ಮೂಲೆ ಎಲ್ಲನೂ ಕೂಡ ಒರೆಸ್ಕೋಬೇಕು. ಆಮೇಲೆ ಬಾಗಿಲುಗಳನ್ನು ಅಷ್ಟೇ.
ಈ ರೀತಿ ನೀವು ದೇವರ ಮನೆನ ಕ್ಲೀನ್ ಮಾಡ್ಕೋಬೇಕಾಗುತ್ತೆ. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವಿಗೆ ಉಡ್ಸೋದಕ್ಕೆ ಯಾವ ಥರ ಸೀರೆನ ತಗೋಬೇಕು ಅಂತಲೂ ಕೂಡ ಡೌಟ್ ಇರುತ್ತೆ. ಹಳದಿ ಬಣ್ಣ, ಕೆಂಪು ಬಣ್ಣ, ಹಸಿರು ಬಣ್ಣ ಈ ರೀತಿ ಮತ್ತು ಬಿಳಿ ಬಣ್ಣ ಈ ಥರ ಕಲರ್ನಲ್ಲಿ ನೀವು ಸೀರೆಗಳನ್ನು ತಗೊಂಡ್ರೆ ತುಂಬಾ ಒಳ್ಳೆಯದು. ಅದರಲ್ಲೂ ಬಾರ್ಡರ್ ಇರಬೇಕು, ಅದನ್ನ ನೆನ್ಪಿಟ್ಕೊಳ್ಳಿ. ಮತ್ತು ಕನಕಾಂಬರ ಕಲರ್ ಕೂಡ ಚೆನ್ನಾಗಿರುತ್ತೆ, ಅದನ್ನು ಕೂಡ ನೀವು ದೇವಿಗೆ ಉಡಿಸ್ಬೋದು. ಆದಷ್ಟು ಕಾಟನ್ ಸೀರೆ ಅಥವಾ ಸಿಲ್ಕ್ ಸೀರೆನ ತಗೊಳ್ಳಿ, ಅಥವಾ ನಿಮಗೆ ಶಕ್ತಿ ಇದ್ದರೆ ರೇಷ್ಮೆ ಸೀರೆ ತಗೋಬೋದು. ರೇಷ್ಮೆ ಮಿಕ್ಸ್ ಆಗಿರುವಂಥ ಸೀರೆನೂ ಕೂಡ ಸಿಗುತ್ತೆ, ಅದನ್ನು ಕೂಡ ತಗೊಂಡು ಉಡಿಸ್ಬೋದು. ನಿಮ್ಮ ಕೈಯಲ್ಲಿ ಎಷ್ಟು ಅಮೌಂಟ್ ಇದೆಯೋ ಆ ಅಮೌಂಟ್ಗೆ ಏನು ಬರುತ್ತೋ ಅದನ್ನು ನೀವು ತಗೊಳ್ಳಿ. ಅಂದರೆ ಆ ರೇಟ್ಗೆ ಏನು ಬರುತ್ತೋ ಅಂತಹ ಸೀರೆನ ತಗೊಳ್ಳಿ. ಮತ್ತು ಹಬ್ಬನ ಮಾಡಬೇಕು ಅಂತ ಹೇಳಿ ಸಾಲ ಮಾಡೋದನ್ನು ಮಾತ್ರ ಮಾಡಬೇಡಿ. ಇನ್ನು ಮನೆಯಲ್ಲಿ ಯಜಮಾನ್ರ ಹತ್ರ ಇಷ್ಟು ದುಡ್ಡು ಬೇಕು ಅಂತ ಗಲಾಟೆ ಮಾಡೋದೇ ಆಗಿರ್ಬೋದು, ಆ ರೀತಿ ಎಲ್ಲ ಮಾಡ್ಕೋಬೇಡಿ. ನಿಮ್ಮ ಕೈಯಲ್ಲಿ ಎಷ್ಟಿರುತ್ತೋ ದುಡ್ಡು ಅದರಲ್ಲಿ ತುಂಬ ಖುಷಿಯಾಗಿ ತೃಪ್ತಿಯಿಂದ ಹಬ್ಬವನ್ನು ಮಾಡಬೇಕು. ಸಿಂಪಲಾಗಿ ಮಾಡಿ ಪರವಾಗಿಲ್ಲ. ನಿಮಗೆ ಮೊದಲನೇದಾಗಿ ಸೀರೆ ತಗೊಳ್ಳೋದಿಕ್ಕೂ ಕೂಡ ಆಗಲ್ಲ ಅಂತ ಅಂದರೆ ಒಂದು ಬ್ಲೌಸ್ ಪೀಸ್ನ ಇಟ್ಬಿಟ್ಟು, ಒಂದು ಡಜನ್ ಬಳೆನ ಇಟ್ಬಿಟ್ಟು, ಅರಿಶಿನ, ಕುಂಕುಮ, ತಾಂಬೂಲವನ್ನು ಇಟ್ಟು, ಇನ್ನು ನೈವೇದ್ಯಕ್ಕೆ ನಿಮ್ಮ ಶಕ್ತಿಗೆ ಅನುಸಾರ ನೀವು ಒಬ್ಬಟ್ಟು, ಕೋಸಂಬರಿ ಅಥವಾ ಒಂದು ಗ್ಲಾಸಲ್ಲಿ ಹಾಲನ್ನು ಇಟ್ಬಿಟ್ಟು ನೀವು ಪೂಜೆನ ಮಾಡ್ಕೋಬೋದು. ಆ ತಾಯಿ ಸಂತೃಪ್ತರಾಗ್ತಾರೆ, ವರ್ಷದಿಂದ ವರ್ಷಕ್ಕೆ ನಿಮಗೆ ತುಂಬಾನೇ ಅಭಿವೃದ್ಧಿ ಕೊಡ್ತಾರೆ. ಆದರೆ ಮೊದಲನೇ ಸಲನೇ ಎಲ್ಲರೂ ಹೊಗಳೋ ಥರ ನಾನು ಹಬ್ಬ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬಾನೇ ಆಡಂಬರ ಮಾಡೋದಕ್ಕೆ ಹೋಗಬೇಡಿ. ಯಾವಾಗಲೂ ಅಷ್ಟೇ, ನಾವು ದೇವರು ಮೆಚ್ಚೋ ರೀತಿಲಿ ಕೆಲಸ ಮಾಡಬೇಕೇ ಹೊರತು ನಮ್ಮ ಮನಸ್ಸಿಗೆ ಒಪ್ಪೋ ರೀತಿಲಿ ನಾವು ಕೆಲಸವನ್ನು ಮಾಡಬೇಕೇ ಹೊರತು. ಹಾಗಾಗಿ ನೀವು ಮೊದಲನೇ ಸಲ ಹಬ್ಬವನ್ನು ಶುರು ಮಾಡ್ತಾ ಇದ್ದೀರಾ ಅಂತ ಅಂದರೆ ಈ ಎಲ್ಲ ವಿಚಾರಗಳನ್ನು ನೀವು ಗಮನದಲ್ಲಿಟ್ಕೊಳ್ಳೋದು ಒಳ್ಳೆಯದು. ಮೊದಲು ಪೂಜೆಗೆ ಸಿದ್ಧತೆನ ಮಾಡಿಕೊಂಡು ಗಣಪತಿ ಪೂಜೆನ ಮೊದಲು ಮಾಡಿಕೊಂಡು ಅಭಿಷೇಕ ಮಾಡ್ಕೋಬೇಕು. ಅಭಿಷೇಕ ಮೊದಲನೇ ಸಾರಿ ಗೊತ್ತಿಲ್ಲ ಮಾಡೋದಿಕ್ಕೆ ಅಂತ ಅಂದರೆ ಒಂದು ಗ್ಲಾಸ್ ಹಾಲಿಗೆ ಸಕ್ಕರೆ, ಜೇನುತುಪ್ಪ, ತುಪ್ಪ, ಮೊಸರು ಇದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿಕೊಂಡು ಅಭಿಷೇಕನ ಮಾಡ್ಕೋಬೇಕು. ಗಣೇಶ, ಲಕ್ಷ್ಮಿ, ಇನ್ನು ಯಾವ್ಯಾವ ದೇವರು ವಿಗ್ರಹಗಳನ್ನ ನೀವು ಇಟ್ಕೊಂಡಿದ್ದೀರೋ ಆ ದೇವರ ವಿಗ್ರಹಗಳಿಗೆ ನೀವು ಅಭಿಷೇಕವನ್ನು ಮಾಡ್ಕೋಬೋದು. ಮೊದಲು ಒಂದು ತಟ್ಟೆನಲ್ಲಿ ಈ ವಿಗ್ರಹಗಳನ್ನು ಇಟ್ಬಿಟ್ಟು ಶುದ್ಧವಾದ ನೀರಿನಿಂದ ಪ್ರೋಕ್ಷಣೆ ಮಾಡಿ, ಆಮೇಲೆ ಅಭಿಷೇಕವನ್ನು ರೆಡಿ ಮಾಡ್ಕೊಂಡಿರ್ತೀರಲ್ಲ ಮಾಡೋದಕ್ಕೆ ಅಂತ, ಅದನ್ನು ನೀವು ದೇವನನ್ನ ನೆನೆಸ್ಕೊಂಡ್ಬಿಟ್ಟು, ಗಣಪತಿಯನ್ನ ನೆನೆಸ್ಕೊಂಡು, ಮನೆ ದೇವ್ರನ್ನ ನೆನೆಸ್ಕೊಂಡ್ಬಿಟ್ಟು, ಆನಂತರ ಲಕ್ಷ್ಮೀ ನಾರಾಯಣರನ್ನ ನೆನೆಸ್ಕೊಂಡ್ಬಿಟ್ಟು ನೀವು ಅಭಿಷೇಕವನ್ನು ಮಾಡ್ಕೊಳ್ಳಿ. ಯಾವಾಗಲೂ ಅಷ್ಟೇ ಲಕ್ಷ್ಮೀ ಪೂಜೆ ಮಾಡುವಾಗ ನಾರಾಯಣನನ್ನ ನೆನೆಸ್ಕೊಂಡು ಲಕ್ಷ್ಮೀ ಪೂಜೆನ ಮಾಡಬೇಕು. ಯಾವುದೇ ಕಾರಣಕ್ಕೂ ಬರೀ ಲಕ್ಷ್ಮೀ ಪೂಜೆನ ಮಾಡಬಾರ್ದು. ಲಕ್ಷ್ಮೀ ದೇವರ ಪತಿ ದೇವನ ನೆನೆಸ್ಕೊಂಡು ಪೂಜೆನ ಮಾಡಬೇಕು. ಹಾಗಾಗಿ ಲಕ್ಷ್ಮೀ ನಾರಾಯಣರನ್ನ ನೆನೆಸ್ಕೊಂಡು ಅಭಿಷೇಕವನ್ನ ಮಾಡ್ಕೊಳ್ಳಿ. ಇದಾದ್ಮೇಲೆ ಶುದ್ಧವಾದ ನೀರಿನಿಂದ ಶುದ್ಧೋದಕ ಸ್ನಾನವನ್ನ ಮಾಡಿಸ್ಬೇಕು. ಆನಂತರ ಒಳ್ಳೆ ಬಟ್ಟೆಯಿಂದ ಆ ವಿಗ್ರಹಗಳನ್ನ ಒರೆಸ್ಕೊಂಡ್ಬಿಟ್ಟು ಗಂಧ, ಅರಿಶಿಣ, ಕುಂಕುಮನ ಹಚ್ಚಬೇಕು. ಹೂವಿನಿಂದ ಅಲಂಕಾರನ ಮಾಡ್ಕೊಳ್ಳಿ.
ಹೂವು, ಅಕ್ಷತೆ, ಗೆಜ್ಜೆ ವಸ್ತ್ರದಿಂದ ಅಲಂಕಾರನ ಮಾಡ್ಕೋಬೇಕು. ಇನ್ನು ತುಂಬಾನೇ ಸುವಾಸನೆ ಭರಿತ ಹೂಗಳು ಎಲ್ಲನೂ ಕೂಡ ಲಕ್ಷ್ಮೀ ದೇವಿಗೆ ತುಂಬಾನೇ ಇಷ್ಟ. ಅದರಲ್ಲಿ ನಿಮಗೆ ಅರ್ಚನೆಗೋಸ್ಕರ ಬಿಡಿ ಹೂಗಳು, ಮಲ್ಲಿಗೆ, ಕನಕಾಂಬ್ರ, ಗುಲಾಬಿ, ಸಂಪಿಗೆ ಹೂವು, ಇನ್ನು ಪತ್ರೆಗಳು, ಮರುಗ, ದವನ, ಕಾಮಕಸ್ತೂರಿ, ಬಿಲ್ವಪತ್ರೆ, ಈ ರೀತಿ ಎಲ್ಲ ನಿಮಗೆ ಪತ್ರೆಗಳು ಸಿಕ್ಕಿದ್ರೆ ಉಪಯೋಗಿಸ್ಕೊಳ್ಳಿ. ನಿಮಗೆ ಯಾವುದಾಗುತ್ತೋ ಒಂದು ಐದು ಥರ ಆದರೂ ಸರಿನೇ ತಗೋಬೋದು. ಇನ್ನು ತಾವರೆ ಹೂವು, ಡೈರಿ ಹೂವು, ಈ ಥರ. ಇನ್ನು ಗಣೇಶನಿಗೆ ಪ್ರಿಯವಾದ ಗರಿಕೆ ಹೂವು, ಎಕ್ಕದ ಹೂವು, ಕೆಂಪು ಕಣಗಲೆ ಹೂವು. ಇನ್ನು ಪೂಜೆಗೆ ಮೊದಲು ಅಕ್ಷತೆಯನ್ನು ಸಿದ್ಧ ಮಾಡ್ಕೋಬೇಕು. ಒಂದು ದಿನ ಮುಂಚೆನೆ ಅಕ್ಷತೆಯನ್ನು ಸಿದ್ಧತೆ ಮಾಡ್ಕೊಳ್ಳಿ. ಇನ್ನು ದೇವ್ರ ಮುಂದೆ ದುಡ್ಡನ್ನು ಎಷ್ಟಿಡಬೇಕು ಅಂತ ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ, ಆದರೂ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ. ದೇವ್ರ ಮುಂದೆ ಇಡೋದಕ್ಕೆ ಗರಿ ಗರಿ ನೋಟ್ಗಳು ಇಲ್ವಲ್ಲ ಅಂತ ನೀವು ಯೋಚನೆ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಯಾರೇ ಮನೆಗೆ ಹೋದರೂ ನಾವು ಮೊದಲು ನೋಡೋದೇ ತಟ್ಟೆಗಳನ್ನು, ಯಾರು ಯಾವ ಥರ ಇಟ್ಟಿದ್ದಾರೆ, ಏನು ಇಟ್ಟಿದ್ದಾರೆ ಅಂತ. ಆದರೆ ದೇವ್ರ ಮುಂದೆ ಎಷ್ಟು ದುಡ್ಡು ಇಡಬೇಕು ಅನ್ನೋದು ಮುಖ್ಯ ಅಲ್ಲ, ಮತ್ತು ದೇವ್ರಿಗೆ ಎಷ್ಟು ಒಡವೆ ಹಾಕಬೇಕು ಅನ್ನೋದು ಮುಖ್ಯ ಅಲ್ಲ, ನಾವು ಎಷ್ಟು ಭಕ್ತಿಯಿಂದ ಪೂಜೆ ಮಾಡಿರ್ತೀವಿ ಅನ್ನೋದೇ ಮುಖ್ಯ ಆಗಿರುತ್ತೆ. ದೇವರು ಎಷ್ಟೇ ಕೊಟ್ಟಿದ್ರು ಅದನ್ನು ದೇವ್ರ ಮುಂದೆ ಇಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗಾಗಿ ನಾವು ದೇವ್ರ ಮುಂದೆ ಗರಿ ಗರಿ ನೋಟ್ಗಳನ್ನು ಇಡಲಿಲ್ಲ ಅಂದರೂ ಪರವಾಗಿಲ್ಲ, ಕಾಯಿನ್ಸ್ಗಳನ್ನೂ ಕೂಡ ಇಡ್ಬೋದು. ಐದು ರೂಪಾಯಿ ಕಾಯಿನ್ಸ್ಗಳನ್ನ, ಅಂದರೆ ಐದು ರೂಪಾಯಿದು ಗೋಲ್ಡ್ ಕಾಯಿನ್ಸ್ಗಳು ಬರುತ್ತಲ್ಲ, ಅದನ್ನು ಮೂವತ್ತ್ಮೂರು ಇಡಬೇಕು. ಮೂವತ್ತ್ಮೂರು ಐದು ರೂಪಾಯಿದು ಗೋಲ್ಡ್ ಕಾಯಿನ್ಸ್ಗಳು ಬರುತ್ತಲ್ಲ, ಅದನ್ನಿಟ್ಟರೆ ಸಾಕು. ಅದಕ್ಕೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆ, ಹೂನ ಇಟ್ಬಿಟ್ಟು ದೇವಿಯ ಬಲಭಾಗದಲ್ಲಿ ಅಥವಾ ದೇವಿ ಪಕ್ಕದಲ್ಲಿ ಇಟ್ಟರೆ ಸಾಕು. ಅಥವಾ ನಿಮಗೆ ಖುಷಿಗೆ ಎಷ್ಟು ಬೇಕಾದರೂ ನೋಟ್ಗಳನ್ನು ಇಟ್ಕೋಬೋದು, ಅದು ತೊಂದರೆ ಅಲ್ಲ. ಆದರೆ ಆ ನೋಟ್ಗಳನ್ನ ಯಾರಿಗೂ ಕಾಣದೇ ಇರೋ ರೀತಿಲಿ ನೀವು ಇಡಬೇಕು. ನನ್ನ ಮಾತಿನ ಅರ್ಥ ಬಂದು ಬಚ್ಚಿಡಬೇಕು ಅಂತ ಅರ್ಥ. ಆದರೆ ಕೆಲವರು ತಟ್ಟೆನಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಮಾಡಿ ಇಟ್ಟಿರ್ತಾರೆ, ಅದು ಅವ್ರ ಖುಷಿಗೆ ಮಾಡ್ಕೊಂಡಿರ್ತಾರೆ. ದೇವ್ರ ಮುಂದೆ ಗರಿ ಗರಿ ನೋಟ್ಗಳನ್ನು ಯಾಕೆ ಇಡಬಾರ್ದು ಕಾಣೋ ಥರ ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿ ಶೇರ್ ಮಾಡಿದ್ದೀನಿ. ಆ ಲಿಂಕನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೀನಿ, ಒಂದ್ಸಲಿ ಚೆಕ್ ಮಾಡಿ ನೋಡಿ, ನಿಮ್ಗೆ ಆವಾಗ ತಿಳಿಯುತ್ತೆ. ಇನ್ನು ದೇವಿಗೆ ಏನೇನು ಒಡವೆ ಹಾಕಬೇಕು ಅಂತಂದರೆ ಯಾವುದಾದ್ರೂ ಒಂದೇ ಒಂದು ಚಿನ್ನದ ಒಡವೆನ ಹಾಕಿದ್ರೆ ಸಾಕು. ಇನ್ನು ಮುಖವಾಡಕ್ಕೆ ಮಾತ್ರನೇ ಕಿವಿಗೆ ಮತ್ತು ಮೂಗಿಗೆ ಮಾತ್ರ ಚಿನ್ನದ ಒಡವೆನೇ ಹಾಕಬೇಕು. ಚಿಕ್ಕದೇ ಆದರೂ ಪರವಾಗಿಲ್ಲ, ನೀವು ಚಿನ್ನದ ಒಡವೆನೇ ಹಾಕಿ. ಆರ್ಟಿಫಿಷಿಯಲ್ ಓಲೆಗಳನ್ನು ಹಾಕೋಕ್ಕಂತೂ ಹೋಗಲೇಬೇಡಿ. ಬೇಕಿದ್ರೆ ನೀವು ಸರಗಳನ್ನು ಆರ್ಟಿಫಿಷಿಯಲ್ ಹಾಕೋಬೋದು, ಆದರೆ ಕಿವಿಗೆ ಮತ್ತು ಮೂಗಿಗೆ ಮಾತ್ರ ಚಿಕ್ಕದೇ ಆದರೂ ಸರಿನೇ ನೀವು ಚಿನ್ನದ ಒಡವೆನೇ ಹಾಕಬೇಕಾಗತ್ತೆ. ಇನ್ನು ನಾವು ಕೂಡ ಅಷ್ಟೇ ಚೆನ್ನಾಗಿ ರೆಡಿ ಆಗಬೇಕು, ದೇವಿ ಪೂಜೆನ ಮಾಡಬೇಕು. ಅಂದರೆ ನಾನು ಸುಮಾರು ವಿಡಿಯೋದಲ್ಲೂ ಕೂಡ ಹೇಳಿದ್ದೀನಿ. ಅದು ಏನಪ್ಪ ಅಂದರೆ ಕೈಗೆ ಗಾಜಿನ ಬಳೆ, ಹಣೆಗೆ ಕುಂಕುಮ, ತಲೆಗೆ ಹೂವು ಮುಡ್ಕೊಂಡ್ಬಿಟ್ಟು ಹಾಗೆ ಸೀರೆನೇ ಉಟ್ಕೋಬೇಕು. ಆದಷ್ಟು ನಿಮ್ಮ ಹತ್ತಿರ ರೇಷ್ಮೆ ಸೀರೆ ಇದ್ದರೆ ಉಟ್ಕೊಳ್ಳಿ, ತುಂಬಾ ಒಳ್ಳೆಯದು. ಅಂದರೆ ಈಗ ನಾವು ಮದುವೆಗೆಲ್ಲ ಮುಹೂರ್ತದ ಸೀರೆ ಅಂತ ತೊಗೊಂಡಿರ್ತೀವಿ ಅಲ್ವಾ, ಆ ಸೀರೆ ಇದ್ದೇ ಇರುತ್ತೆ ಎಲ್ಲರ ಹತ್ರ, ಆ ಸೀರೆನೇ ಸಾಕು. ಅಥವಾ ನಿಮ್ಮ ಹತ್ತಿರ ಬೇರೆ ಇದೆ ಅಂತ ಅಂದರೆ ಅದನ್ನೇ ಉಟ್ಕೋಬೋದು. ಇಲ್ಲ ನಿಮಗೆ ಹೊಸ ಸೀರೆ ತಗೊಳ್ಳೋ ಶಕ್ತಿ ಇದ್ದರೆ ಈ ವರ್ಷ ಅದನ್ನು ಕೂಡ ತಗೊಂಡ್ಬಿಟ್ಟು ನೀವು ಉಟ್ಕೋಬೋದು. ಯಾವುದು ಆಗೋದಿಲ್ಲ ಅಂತನೋರು ನಿಮ್ಮ ಹತ್ರ ಕಾಟನ್ ಸೀರೆ ಇದ್ರೂ ಪರವಾಗಿಲ್ಲ, ಅದನ್ನು ಉಟ್ಕೋಬೋದು. ಕೆಂಪು, ಹಳದಿ, ಹಸಿರು, ಬಿಳಿ ಈ ಕಲರ್ದು ಸೀರೆನ ನೀವು ಉಟ್ಕೋಬೋದು, ತುಂಬಾ ಒಳ್ಳೆಯದು. ಕಾಟನ್ ಸೀರೆನೇ ಆಗಿರಲಿ ಅಥವಾ ಸಿಲ್ಕ್ ಸೀರೆನೇ ಆಗಿರಲಿ, ಒಟ್ಟಿನಲ್ಲಿ ಬಾರ್ಡರ್ ಇರುವಂಥ ಸೀರೆನ ಉಟ್ಕೊಳ್ಳಿ, ಇದನ್ನು ಮರಿಬೇಡಿ. ನಾವು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಮೊದಲ ಪೂಜೆ ನಾವೇನು ಮಾಡ್ತೀವೋ ಅದೇನೇ ತುಂಬಾ ಮುಖ್ಯವಾದದ್ದು, ಅಂದರೆ ಅದೇ ಶ್ರೇಷ್ಠವಾದದ್ದು. ಸಂಜೆ ಪೂಜೆಗಿಂತ ಬೆಳಗ್ಗೆ ಪೂಜೆನೇ ಲೆಕ್ಕಕ್ಕೆ ಬರೋದು. ಏಕೆಂದರೆ ಈ ಹಬ್ಬಕ್ಕೆ ತಿಂಗಳಾನುಗಟ್ಲೆಯಿಂದ ನಾವು ತಯಾರಿನ ಮಾಡ್ಕೊಂಡಿರ್ತೀವಿ. ಆ ಒಂದು ಅಮೃತ ಗಳಿಗೆನಲ್ಲೇ ಏನು ಪೂಜೆ ಮಾಡಿರ್ತೀವಿ ಅದೇ ತುಂಬಾ ಶ್ರೇಷ್ಠವಾಗಿರೋದು. ಹಾಗಾಗಿ ಬೆಳಗ್ಗೆ ನೀವು ಕೂಡ ಆದಷ್ಟು ಒಂದು ಹಳೆಯದೇ ಆದರೂ ಪರವಾಗಿಲ್ಲ, ಒಂದು ರೇಷ್ಮೆ ಸೀರೆನ ಉಟ್ಕೊಂಡು ಪೂಜೆನ ಮಾಡ್ಕೊಳ್ಳಿ. ಏಕೆಂದರೆ ನೈಟ್ ಪೂರ್ತಿ ಪೂಜೆಗೆ ಸಿದ್ಧತೆ ಮಾಡಿಕೊಂಡು ನಾವು ಆಯಾಸನ ಮಾಡ್ಕೊಂಡಿರ್ತೀವಿ. ಹಾಗಾಗಿ ಬೆಳಗ್ಗೆ ಪೂಜೆ ಮಾಡೋ ಅಷ್ಟೊತ್ತಿಗೆ ತುಂಬಾ ಡಲ್ಲಾಗಿ ಕುತ್ಕೋಬಾರ್ದು, ಖುಷಿ ಖುಷಿಯಾಗಿ ನಗು ಮುಖದಲ್ಲಿ ಪೂಜೆನ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ತುಂಬಾ ಇಷ್ಟ ಆಗುತ್ತೆ ಆ ತಾಯಿಗೆ. ಪೂಜೆಗೆ ಟೈಮ್ ಆಯಿತು ಅಂತ ಹೇಳಿ, ಟೈಮ್ ಇಲ್ಲ ಅಂತ ಹೇಳಿ ಹಾಗೆ ಹೇಗಿರ್ತೀವೋ ಹಾಗೇ ಕುತ್ಕೊಂಡ್ರೆ ಆ ತಾಯಿ ಕೂಡ ಹಾಗೇನೆ ತಥಾಸ್ತು ಅಂತಾರೆ, ಆ ರೀತಿ ಆಗುತ್ತೆ. ಇದರ ಅರ್ಥ ಏನಂದರೆ ನಾವು ಹೆಂಗಿರ್ತೀವೋ ಅದೇ ರೀತಿಯೇ ಆ ತಾಯಿ ಕೂಡ ಹಾಗೇನೆ ಇರು ಅಂತ ಆಶೀರ್ವಾದ ಮಾಡ್ತಾರೆ ಅಂತ ಅರ್ಥ. ನಾವು ಪೂಜೆಗೆ ರೆಡಿಯಾಗಿ ನಗು ಮುಖದಿಂದ ಕೂತ್ಕೊಂಡ್ರೆ ಆ ತಾಯಿ ಹಾಗೇನೆ ಇರು ಅಂತ ತಥಾಸ್ತು ಅಂತಾರೆ. ಎಷ್ಟೇ ಕೆಲಸ ಇದ್ರೂ ಕೂಡ ನೀವು ರೆಡಿ ಆಗೋದಕ್ಕೆ ಸ್ವಲ್ಪ ಟೈಮನ್ನು ಕೊಡಿ. ಬೆಳಗ್ಗೆ ಪೂಜೆ ಅಂತೂ ತುಂಬಾ ಮುಖ್ಯ ಆಗಿರುತ್ತೆ, ಇದನ್ನ ನೆನ್ಪಿಟ್ಕೊಳ್ಳಿ. ಇನ್ನು ಯಾವುದೇ ಕಾರಣಕ್ಕೂ ಹೊಸ್ಲ ಹತ್ತಿರ ದೀಪನ ಹಚ್ಚೋದನ್ನು ಮಾತ್ರ ಮರಿಬೇಡಿ. ಹಾಗೆ ತುಳಸಿ ಗಿಡಕ್ಕೂ ಕೂಡ ಅಷ್ಟೇನೆ. ಇನ್ನು ಈ ದಿನ ತಪ್ಪದೆ ಬೆಟ್ಟದ ನೆಲ್ಲಿಕಾಯಿ ದೀಪನ ಹಚ್ಚಬೇಕು, ಇದನ್ನ ಮಾತ್ರ ಮರೆಯೋಂಗೆ ಇಲ್ಲ. ಎರಡು ನೆಲ್ಲಿಕಾಯಿ ದೀಪ ಅಥವಾ ಐದು ನೆಲ್ಲಿಕಾಯಿ ದೀಪ ಆದರೂ ಸರಿನೇ ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಹಚ್ಚಬೇಕು. ಈ ಒಂದು ಬೆಟ್ಟದ ನೆಲ್ಲಿಕಾಯಿ ದೀಪಾರಾಧನೆಯನ್ನು ನಾವು ಸಂಜೆ ಮಾಡಬೇಕು. ಅಂದರೆ ಗೋಧೂಳಿ ಸಮಯದಲ್ಲಿ ಆರತಿಯನ್ನು ಮಾಡಬೇಕು ಬೆಟ್ಟದ ನೆಲ್ಲಿಕಾಯಿಂದ. ಹಣದ ಹರಿವು ಆಗಬೇಕು ಅಂತ ಅಂದರೆ ಈ ದೀಪಾರಾಧನೆ ಮಾಡಲೇಬೇಕು. ಇದು ಕಂಪಲ್ಸರಿ ಹಬ್ಬದ ದಿನ ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಹಚ್ಚಲೇಬೇಕು. ಇದ್ರ ಜೊತೆಗೆ ತುಪ್ಪದ ಆರತಿನೂ ಕೂಡ ಹಚ್ಚಬೇಕು. ಒಟ್ಟಿನಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ದಿನ ಮೂರು ಆರತಿನ ಮಾಡಬೇಕು. ಒಂದು ಬೆಟ್ಟದ ನೆಲ್ಲಿಕಾಯಿ ಆರತಿ, ಮತ್ತು ಇನ್ನೊಂದು ತುಪ್ಪದ ಆರತಿ, ಕೊನೆಯಲ್ಲಿ ಕೆಂಪಾರತಿ ಮಾಡಬೇಕು. ಒಟ್ಟಿನಲ್ಲಿ ಮೂರು ಆರತಿಯನ್ನು ಮಾಡಬೇಕು. ಇದ್ರ ಜೊತೆಗೆ ಪೂಜೆಯ ಸಮಯಕ್ಕೆ ಎಲ್ಲರೂ ಕೂಡ ಇರಬೇಕು. ಅಂದರೆ ಮನೆಯವರೆಲ್ಲರೂ ಕೂಡ ಪೂಜೆಗೆ ಹಾಜರಾಗಬೇಕು ಅಂತ. ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾರೆ, ವಯಸ್ಸಾಗಿರೋರು ಇದ್ದಾರೆ, ಹುಷಾರಿಲ್ದೇ ಇರೋರು ಇದ್ದಾರೆ ಅಂತ ಅಂದರೆ ಪರವಾಗಿಲ್ಲ. ಆದರೆ ಗಂಡ, ಮಕ್ಕಳು, ನೀವು ಎಲ್ಲರೂ ಕೂಡ ಸೇರಿನೇ ಪೂಜೆನ ಮಾಡಿ. ಅಂದರೆ ದೇವಿಗೆ ಕೊನೆಯ ಪಕ್ಷ ಮಂಗಳಾರತಿ ಮಾಡೋ ಟೈಮ್ನಲ್ಲೂ ಕೂಡ ಆದ್ರೂ ಪರವಾಗಿಲ್ಲ, ಕುಟುಂಬ ಸಮೇತರಾಗಿ ನೀವು ಆರತಿಯನ್ನು ಮಾಡಬೇಕಾಗತ್ತೆ. ಅಂದರೆ ಮಂಗಳಾರತಿಯನ್ನು ಮಾಡಿದ್ರೆ ತುಂಬಾ ಒಳ್ಳೆಯದು. ಮೊದಲನೇ ಸಲ ಹಬ್ಬನ ಶುರು ಮಾಡೋರು ಇದೆಲ್ಲ ವಿಚಾರಗಳನ್ನು ನೆನ್ಪಿಟ್ಕೋಬೇಕು. ಈ ರೀತಿ ಹಬ್ಬನ ಮಾಡ್ಕೊಳ್ಳಿ, ಆ ಲಕ್ಷ್ಮೀದೇವಿ ಸದಾ ನಿಮ್ಮ ಮೇಲೆ ಅನುಗ್ರಹ ತೋರಿಸ್ತಾರೆ.
ಇನ್ನು ಸಂಜೆಗೂ ಕೂಡ ಅದೇ ರೇಷ್ಮೆ ಸೀರೆನಲ್ಲೇ ಉಟ್ಕೊಂಡು ಅಥವಾ ನಿಮಗೆ ಇಷ್ಟ ಆಗಿರುವಂಥ ಸೀರೆನ ಉಟ್ಕೊಂಡು ಸಂಜೆ ಕೂಡ ನೀವು ಚೆನ್ನಾಗಿ ರೆಡಿ ಮಾಡಿಕೊಂಡು ಬರೋ ಮುತ್ತೈದೆಯರಿಗೆ ಚೆನ್ನಾಗಿ ಸತ್ಕಾರವನ್ನು ಮಾಡಬೇಕು. ಬರೋ ಮುತ್ತೈದೆಯರನ್ನು ಹೇಗೆ ಸತ್ಕಾರ ಮಾಡಬೇಕು ಅಂತ ಅಂದರೆ ಒಂದಿಬ್ರಿಗಾದರೂ ಕೂಡ ಸಂತೃಪ್ತಿಯಾಗಿ ಎಲೆ, ಅಡಿಕೆ, ಬಾಳೆಹಣ್ಣು, ಒಂದು ಪೂರ್ಣ ಫಲ ಅಂದರೆ ತೆಂಗಿನಕಾಯಿ, ಒಂದು ಬ್ಲೌಸ್ ಪೀಸನ್ನು ಕೊಡಬೇಕು. ಅದರಲ್ಲಿ ಒಂದು ಕಾಣಿಕೆನ ಕೂಡ ಇಟ್ಬಿಟ್ಟು, ಅಂದರೆ ಒಂದು ರೂಪಾಯಿ ಕಾಯಿನು ಅಥವಾ ಎರಡು ರೂಪಾಯಿ ಕಾಯಿನಾದರೂ ಸರಿ, ಒಂದು ಕಾಣಿಕೆನ ಕೂಡ ಇಟ್ಬಿಟ್ಟು ಅರಿಶಿನ ಕುಂಕುಮದ ಪ್ಯಾಕೆಟು ಮತ್ತು ಬಳೆ ಇದನ್ನು ಇಟ್ಬಿಟ್ಟು ನೀವು ಅವ್ರಿಗೆ ತಾಂಬೂಲವನ್ನು ಕೊಡಬೇಕಾಗುತ್ತೆ. ಇನ್ನು ಬಳೆ ಕೂಡ ಅಷ್ಟೇ, ಯಾವುದೇ ಕಾರಣಕ್ಕೂ ಎರಡೇ ಎರಡು ಬಳೆನ ಕೊಡಬಾರ್ದು. ನೀವು ಎರಡು ಬಳೆ ಕೊಟ್ಟರೆ ಅವರು ಒಂದೊಂದು ಕೈಗೆ ಒಂದೊಂದು ಬಳೆ ಹಾಕೊಳ್ಳೋ ರೀತಿಲಿ ಆಗುತ್ತೆ. ಅದಕ್ಕೋಸ್ಕರ ನೀವು ಅಟ್ಲೀಸ್ಟು ನಾಲ್ಕು ಬಳೆ, ಆರು ಬಳೆ ಈ ರೀತಿ ಕೊಡಬೇಕು. ಅದಕ್ಕೆ ಹೇಳಿದ್ದು, ತುಂಬ ಜನಕ್ಕೆ ಕೊಡೋದಕ್ಕಾಗಿಲ್ಲ ಅಂತ ಅಂದರೆ ಒಂದಿಬ್ರಿಗಾದ್ರೂ ಕೂಡ ನೀವು ಸಂತೃಪ್ತಿಯಾಗಿ ಈ ರೀತಿ ಕೊಟ್ಟು ಸತ್ಕಾರವನ್ನು ಮಾಡಬೇಕು. ಇದ್ರ ಜೊತೆ ನಿಮಗೆ ಬೇಲ್ದಣ್ಣು ಸಿಗುತ್ತೆ ಅನ್ನೋದಾದರೆ ಬೇಲ್ದಣ್ಣಿನ ಪಾನಕವನ್ನು ಮಾಡಿ ಸ್ವಲ್ಪ ಕೋಸಂಬರಿನ ಮಾಡ್ಕೋಬೋದು. ಬರೋ ಮುತ್ತೈದೆಯರಿಗೆ ಪ್ರಸಾದದ ರೂಪದಲ್ಲಿ ಮೊದಲು ಪಾನಕ ಕೊಟ್ಟು, ಹೆಸರುಬೇಳೆ ಕೋಸಂಬರಿ ಕೊಟ್ಟು, ಇದಾದಮೇಲೆ ಅರಿಶಿನ ಕುಂಕುಮ ಫಲ ತಾಂಬೂಲಗಳನ್ನು ಕೊಟ್ಟು ಅವ್ರ ಕೈಗೆ ಅಕ್ಷತೆಯನ್ನು ಕೊಟ್ಟು ಅವ್ರ ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಅವರ ಆಶೀರ್ವಾದವನ್ನು ತಗೋಬೇಕು. ಈ ಥರ ಈ ವರ್ಷದಿಂದ ಹೊಸದಾಗಿ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಣೆ ಮಾಡೋ ಅಂಥವ್ರು ಈ ರೀತಿ ಪೂಜೆಯನ್ನು ಮಾಡ್ಕೊಳ್ಳಿ. ನಿಮಗೆ ವ್ರತ ಮಾಡಿದಂಥ ಪೂರ್ಣ ಫಲ ನಿಮಗೆ ಸಿಗುತ್ತೆ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.